ಎಷ್ಟೋ ಜನ ಸಣ್ಣ ಪುಟ್ಟ ಉದ್ಯೋಗ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ. ಅಂಥವರಿಗೆ ಫೈನಾನ್ಷಿಯಲಿ ಸಪೋರ್ಟ್ ಮಾಡಬೇಕು ಅಂತಾನೆ ಜಾರಿಗೆ ಬಂದಿರೋ ಯೋಜನೆ. ಎಲ್ಲರಿಗೂ ನಮಸ್ಕಾರ, ಸಂಜೀವಿನಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಯಾರಾದರೂ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ದೇನೆ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ಇವತ್ತಿನ ಈ ವಿಡಿಯೋ ಪ್ರಧಾನಮಂತ್ರಿ ಮುದ್ರಾ ಯೋಜನೆಯ ಬಗ್ಗೆ. ಮುದ್ರಾ ಯೋಜನೆ ಎಂದರೇನು, ಇದರ ಉದ್ದೇಶವೇನು, ಇದರಿಂದ ನಮಗಾಗುವ ಪ್ರಯೋಜನವೇನು, ಈ ಯೋಜನೆಗೆ ಯಾರೆಲ್ಲ ಅರ್ಹರು, ಬೇಕಾಗುವ ದಾಖಲೆಗಳೇನು ಹಾಗೂ ಇತರೆ ವಿವರಗಳ ಸಂಪೂರ್ಣ ಮಾಹಿತಿ ತಿಳಿಸಿದ್ದು, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡಿ. ಭಾರತದ ಯುವಜನತೆ ಉದ್ಯೋಗ ಸೃಷ್ಟಿಕರ್ತರಾಗಬೇಕೇ ಹೊರತು ಉದ್ಯೋಗ ಅರಸಿ ಅಲೆಯುವವರಾಗಬಾರದು. ಯುವ ಜನತೆ ಇದರ ಸದುಪಯೋಗ ಪಡೆದುಕೊಂಡು ದೇಶದ ಭವಿಷ್ಯವನ್ನು ಇನ್ನೂ ಎತ್ತರಕ್ಕೆ ಕೊಂಡೊಯ್ಯಬೇಕು ಎಂದು ಪ್ರಧಾನಿ ನರೇಂದ್ರ ಮೋದಿಯವರು ಹೇಳಿದ್ದಾರೆ. ಪ್ರಧಾನಮಂತ್ರಿ ಮುದ್ರಾ ಯೋಜನೆ ಭಾರತ ಸರ್ಕಾರದ ಪ್ರಮುಖ ಯೋಜನೆಯಾಗಿದೆ. Mudra Micro Units Development Refinance Agency. Mudra ಎಂಬುದು ಕಾರ್ಪೊರೇಟ್ ಅಲ್ಲದ, ಅಂದರೆ ಕೃಷಿಯೇತರ ವಲಯದಲ್ಲಿನ ಸಣ್ಣ ಮತ್ತು ಸೂಕ್ಷ್ಮ ಉದ್ಯಮಗಳಿಗೆ ಹಣವನ್ನು ಒದಗಿಸುವುದಕ್ಕಾಗಿ ಏಪ್ರಿಲ್ ಎರಡ್ ಸಾವಿರದ ಹದಿನೈದರಲ್ಲಿ ಪ್ರಾರಂಭಿಸಲಾದ ಯೋಜನೆ. ಮುದ್ರಾ ಯೋಜನೆಯ ಮುಖ್ಯ ಉದ್ದೇಶ ಸೂಕ್ಷ್ಮ ಉದ್ಯಮಿಗಳಿಗೆ ಆರ್ಥಿಕ ಸಹಾಯ ಮಾಡುವ ಮೂಲಕ ಉತ್ತೇಜನ ನೀಡುವುದು, ಸಣ್ಣ ಮತ್ತು ಅತಿ ಸಣ್ಣ ಉದ್ಯಮಗಳಿಗೆ ಹಣಕಾಸು ಒದಗಿಸುವುದು, ಎಲ್ಲ ಕಿರುಬಂಡವಾಳ ಸಂಸ್ಥೆಗಳು ಮತ್ತು ಸಂಬಂಧಿತ ಘಟಕಗಳನ್ನು ನೋಂದಾಯಿಸುವುದು ಮತ್ತು ನಿಯಂತ್ರಿಸುವುದು, ಸಣ್ಣ ಉದ್ಯಮಗಳನ್ನು ಅಭಿವೃದ್ಧಿಪಡಿಸಲು ಮತ್ತು ಮತ್ತಷ್ಟು ಬೆಳೆಯಲು ಸಹಾಯ ಮಾಡುವುದು, ತಮ್ಮ ವ್ಯಾಪಾರವನ್ನು ನಿರ್ಮಿಸಲು ಮತ್ತು ವಿಸ್ತರಿಸಲು ಕಡಿಮೆ ಆದಾಯದ ಗುಂಪುಗಳಿಗೆ ಸಹಾಯ ಮಾಡುವುದು, ಎಸ್ಸಿ ಎಸ್ಟಿ ಸಾಲದ ಆದ್ಯತೆಯನ್ನು ಒದಗಿಸಲು ವ್ಯಾಪಾರ, ಉತ್ಪಾದನೆ ಮತ್ತು ಸೇವೆಯೊಂದಿಗೆ ವ್ಯವಹರಿಸುತ್ತಿರುವ ಎಲ್ಲ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳನ್ನು ನಿಯಂತ್ರಿಸುವುದು. ಪ್ರಯೋಜನಗಳು: ಪ್ರಧಾನಮಂತ್ರಿ ಮುದ್ರಾ ಯೋಜನೆಯಡಿಯಲ್ಲಿ ಗ್ರಾಮೀಣ ಅಥವಾ ನಗರ ಪ್ರದೇಶಗಳಲ್ಲಿ ವಾಸಿಸುತ್ತಿರುವವರು ಬ್ಯಾಂಕಿಂಗ್ ಮತ್ತು ಹಣಕಾಸು ಸೇವೆಗಳನ್ನು ಬಳಸಿಕೊಳ್ಳಬಹುದು. ಸಣ್ಣ ಮತ್ತು ಅತಿಸಣ್ಣ ವ್ಯವಹಾರಗಳು ಸ್ಟಾರ್ಟ್ಅಪ್ಗಳ ಜೊತೆಗೆ ಹಣಕಾಸಿನ ಬೆಂಬಲ ಸಾಧಿಸಬಹುದು. ಮುದ್ರಾ ಸಾಲಗಳು ಹತ್ತು ಲಕ್ಷದವರೆಗೆ ಇರುತ್ತದೆ. ಅಗತ್ಯವಿದ್ದಲ್ಲಿ ಹೆಚ್ಚಿನ ಸಾಲದ ಮೊತ್ತವನ್ನು ಸಹ ಪಡೆಯಬಹುದು. ಯಾವುದೇ ಮೇಲಾಧಾರ ಅಗತ್ಯವಿಲ್ಲ. ಅಂದರೆ ಖಾಸಗಿ ಬಿಸಿನೆಸ್ ಲೋನ್ಗಳಂತೆ ಮುದ್ರಾ ಲೋನ್ಗಳನ್ನು ಪಡೆಯಲು ನೀವು ಮೇಲಾಧಾರ ಪ್ರತಿಜ್ಞೆ ಮಾಡಬೇಕಾಗಿಲ್ಲ. ಹೊಸ ವ್ಯಾಪಾರವನ್ನು ಪ್ರಾರಂಭಿಸಲು ಆರಂಭಿಕ ನಿಧಿ, ಕ್ರೆಡಿಟ್ ಗ್ಯಾರಂಟಿ, ಕೈಗೆಟುಕುವ ಬಡ್ಡಿ ದರಗಳು. ಸಾಲಗಾರರು ಐದು ವರ್ಷಗಳವರೆಗೆ ದೀರ್ಘಾವಧಿಯ ಮರುಪಾವತಿ ಮಾಡಬಹುದು. ಸ್ಥಳೀಯ ಭಾರತೀಯ ವ್ಯಾಪಾರಗಳನ್ನು ಉತ್ತೇಜಿಸುತ್ತದೆ. ಮುದ್ರಾ ಸಾಲದ ಅರ್ಜಿದಾರರಿಗೆ ಮುದ್ರಾ ಕಾರ್ಡನ್ನು ಒದಗಿಸಲಾಗುತ್ತದೆ. ಮುದ್ರಾ ಯೋಜನೆಯ ಸಾಲಕ್ಕೆ ಅರ್ಹ ಉದ್ಯೋಗಿಗಳು: ಸಾರಿಗೆ ವಾಹನ ಖರೀದಿಸುವವರು, ವಾಣಿಜ್ಯ ವಾಹನ ಖರೀದಿಸುವವರು, ವರ್ಕಿಂಗ್ ಕ್ಯಾಪಿಟಲ್ ನಡೆಸುವವರು, ಸಸ್ಯ ಮತ್ತು ಯಂತ್ರೋಪಕರಣ ಖರೀದಿಸುವವರು, ಕೃಷಿ ಸಂಬಂಧಿತ ಚಟುವಟಿಕೆ ಮಾಡುವವರು, ಅಂಗಡಿ ಮತ್ತು ವ್ಯಾಪಾರ ನಡೆಸುವವರು. ಮೊದಲನೆಯದಾಗಿ ಆಟೋ ರಿಕ್ಷಾಗಳು, ತ್ರಿಚಕ್ರ ವಾಹನಗಳು, ಸಣ್ಣ ಸರಕು ಸಾಗಣೆ ವಾಹನಗಳು, ಟ್ಯಾಕ್ಸಿಗಳು ಮುಂತಾದ ಸರಕು ಮತ್ತು ಪ್ರಯಾಣಿಕರ ಸಾಗಣೆಗಾಗಿ ಸಾರಿಗೆ ವಾಹನಗಳನ್ನು ಖರೀದಿಸುವ ಉದ್ಯಮಿಗಳು ಅರ್ಹರಾಗಿರುತ್ತಾರೆ. ಎರಡನೆಯದಾಗಿ ಟ್ರ್ಯಾಕ್ಟರ್, ಪವರ್ ಟಿಲ್ಲರ್, ಟ್ರ್ಯಾಕ್ಟರ್ ಟ್ರಾಲಿಗಳು, ವಾಣಿಜ್ಯ ಉದ್ದೇಶಗಳಿಗಾಗಿ ಬಳಸುವ ದ್ವಿಚಕ್ರ ವಾಹನಗಳನ್ನು ಖರೀದಿಸುವ ಉದ್ಯಮಿಗಳು ಅರ್ಹರಾಗಿರುತ್ತಾರೆ. ಮೂರನೆಯದಾಗಿ ಸಲೂನ್ಗಳು, ಜಿಮ್ನಾಷಿಯಂ, ಬ್ಯೂಟಿ ಪಾರ್ಲರ್ಗಳು, ಟೈಲರಿಂಗ್ ಶಾಪ್ಗಳು, ಬೋಟಿಕ್ಗಳು, ಡ್ರೈ ಕ್ಲೀನಿಂಗ್, ಔಷಧಿ ಅಂಗಡಿಗಳು, ಸೈಕಲ್ ಮತ್ತು ಮೋಟಾರ್ ಸೈಕಲ್ ರಿಪೇರಿ ಅಂಗಡಿಗಳು, ಕೊರಿಯರ್ ಏಜೆಂಟ್ಗಳು, ಡಿಟಿಪಿ ಮತ್ತು ಫೋಟೋಕಾಪಿ ಸೌಲಭ್ಯಗಳು ಇತ್ಯಾದಿಗಳನ್ನು ನಡೆಸುತ್ತಿರುವ ಉದ್ಯಮಿಗಳು ಅರ್ಹರಾಗಿರುತ್ತಾರೆ. ನಾಲ್ಕನೆಯದಾಗಿ ಪಾಪಡ್ ತಯಾರಿಕೆ, ಸಿಹಿ ಅಂಗಡಿಗಳು, ಜಾಮ್ ಮತ್ತು ಜೆಲ್ಲಿ ತಯಾರಿಕೆ, ಸಣ್ಣ ಸೇವಾ ಆಹಾರ ಮಳಿಗೆಗಳು, ಕ್ಯಾಂಟೀನ್ ಸೇವೆಗಳು, ಐಸ್ ತಯಾರಿಕೆ, ಐಸ್ ಕ್ರೀಮ್ ಘಟಕಗಳು, ಕೋಲ್ಡ್ ಸ್ಟೋರೇಜ್ಗಳು, ಬ್ರೆಡ್ ಮತ್ತು ಬನ್ ತಯಾರಿಕೆ, ಬಿಸ್ಕತ್ತು ಇತ್ಯಾದಿಗಳನ್ನು ನಡೆಸುತ್ತಿರುವ ಉದ್ಯಮಿಗಳು ಅರ್ಹರಾಗಿರುತ್ತಾರೆ. ಐದನೆಯದಾಗಿ ಕೈಮಗ್ಗ, ಖಾದಿ ಚಟುವಟಿಕೆ, ಪವರ್ಲೂಮ್, ಸಾಂಪ್ರದಾಯಿಕ ಡೈಯಿಂಗ್ ಮತ್ತು ಪ್ರಿಂಟಿಂಗ್, ಸಾಂಪ್ರದಾಯಿಕ ಕಸೂತಿ ಮತ್ತು ಕರಕುಶಲ, ಉಡುಪು ವಿನ್ಯಾಸ, ಗಣಕೀಕೃತ ಕಸೂತಿ, ಹತ್ತಿ ಜಿನ್ನಿಂಗ್, ಹೊಲಿಗೆ, ಬ್ಯಾಗ್ಗಳು ಇತ್ಯಾದಿ ನಡೆಸುತ್ತಿರುವ ಉದ್ಯಮಿಗಳು ಅರ್ಹರಾಗಿರುತ್ತಾರೆ. ಆರನೆಯದು ಕೃಷಿಗೆ ಸಂಬಂಧಿಸಿದ ಚಟುವಟಿಕೆಗಳಾದ ಜೇನು ಸಾಕಣೆ, ಕೋಳಿ ಸಾಕಣೆ, ಜಾನುವಾರು ಸಾಕಣೆ, ಮೀನುಗಾರಿಕೆ, ಡೈರಿ, ಆಹಾರ ಮತ್ತು ಕೃಷಿ ಸಂಸ್ಕರಣೆ, ಕೃಷಿ ಚಿಕಿತ್ಸಾಲಯಗಳು, ಕೃಷಿ ವ್ಯಾಪಾರ ಕೇಂದ್ರಗಳು ಇತ್ಯಾದಿ ನಡೆಸುತ್ತಿರುವ ಉದ್ಯಮಿಗಳು ಅರ್ಹರಾಗಿರುತ್ತಾರೆ. ಮುದ್ರಾ ಸಾಲಗಳ ವಿಧಗಳು. ಸೂಕ್ಷ್ಮ ಘಟಕ ಅಥವಾ ಉದ್ಯಮಿಗಳ ಹಣಕಾಸಿನ ಅಗತ್ಯತೆಗಳ ಆಧಾರದ ಮೇಲೆ ಸರ್ಕಾರವು ಮೂರು ವಿಧಗಳಾಗಿ ವರ್ಗೀಕರಿಸಿದೆ: ಮುದ್ರಾ ಶಿಶು ಸಾಲ, ಮುದ್ರಾ ಕಿಶೋರ್ ಸಾಲ ಮತ್ತು ಮುದ್ರಾ ತರುಣ್ ಸಾಲ. ಮೊದಲನೆಯದಾಗಿ ಮುದ್ರಾ ಶಿಶು ಸಾಲ. ಈ ಸಾಲದ ಅಡಿಯಲ್ಲಿ ನೀವು ಕೃಷಿಯೇತರ ಉದ್ಯಮಗಳಿಗೆ ಐವತ್ತು ಸಾವಿರದವರೆಗೆ ಪಡೆಯಬಹುದು. ಶಿಶು ಸಾಲವು ಸಣ್ಣ ಪ್ರಮಾಣದ ಯಂತ್ರೋಪಕರಣಗಳನ್ನು ಖರೀದಿಸಲು ಅಥವಾ ಇತರ ಹೊಸ ಉದ್ಯಮಗಳ ವೆಚ್ಚಗಳಿಗೆ ಹಣಕಾಸು ಒದಗಿಸುತ್ತದೆ. ಅಸ್ತಿತ್ವದಲ್ಲಿರುವ ವ್ಯಾಪಾರಗಳು ನವೀಕರಣ ಅಥವಾ ಸ್ಥಾಪನೆಯ ವಿಸ್ತರಣೆಯಂತಹ ಸಣ್ಣ ವೆಚ್ಚಗಳಿಗಾಗಿ ಸಾಲವನ್ನು ಪಡೆಯಬಹುದು. ಸೂಕ್ಷ್ಮ ಕೈಗಾರಿಕೆಗಳು, ಸ್ವಯಂ ಮಾಲೀಕರು, ವಾಣಿಜ್ಯ ವಾಹನ ಮಾಲೀಕರು, ಹಣ್ಣು ತರಕಾರಿ ಮಾರಾಟಗಾರರು ಇತ್ಯಾದಿ ಮುದ್ರಾ ಶಿಶು ಸಾಲಕ್ಕೆ ಅರ್ಹರಾಗಿರುತ್ತಾರೆ. ಎರಡನೆಯದಾಗಿ ಮುದ್ರಾ ಕಿಶೋರ್ ಸಾಲ. ಈ ಸಾಲದ ಅಡಿಯಲ್ಲಿ ಐವತ್ತು ಸಾವಿರದಿಂದ ಐದು ಲಕ್ಷದವರೆಗೆ ಸಾಲವನ್ನು ಪಡೆಯಬಹುದು. ವ್ಯಾಪಾರಗಳು ಭಾರಿ ಯಂತ್ರೋಪಕರಣಗಳು ಮತ್ತು ವಾಣಿಜ್ಯ ಸಾರಿಗೆ ವಾಹನಗಳನ್ನು ಖರೀದಿಸಲು ಹೆಚ್ಚಿನ ಸಾಲದ ಮೊತ್ತದ ಲಾಭವನ್ನು ಪಡೆಯಬಹುದು.
ಸ್ಥಳೀಯ ದಿನಸಿ ವ್ಯಾಪಾರಿಗಳು, ಸಲೂನ್ಗಳು, ಕೊರಿಯರ್ ಏಜೆಂಟ್ಗಳು, ಔಷಧಿಕಾರರು ಮತ್ತು ಟೈಲರಿಂಗ್ ಅಂಗಡಿಗಳಂತಹ ವೈಯಕ್ತಿಕ ಸೇವಾ ಪೂರೈಕೆದಾರರು ಅರ್ಹರಾಗಿರುತ್ತಾರೆ. ಮೂರನೆಯದಾಗಿ ಮುದ್ರಾ ತರುಣ್ ಸಾಲ. ಮೂರರಿಂದ ಐದು ವರ್ಷಗಳ ಮರುಪಾವತಿ ಅವಧಿಯೊಂದಿಗೆ ಐದು ಲಕ್ಷದಿಂದ ಹತ್ತು ಲಕ್ಷದವರೆಗೆ ಸಾಲವನ್ನು ನೀಡುತ್ತದೆ. ಸ್ಟಾರ್ಟ್ಅಪ್ಗಳಂತಹ ಹೊಸ ವ್ಯವಹಾರಗಳಿಗೆ ಹೆಚ್ಚಿನ ಪ್ರಮಾಣದ ವರ್ಕಿಂಗ್ ಕ್ಯಾಪಿಟಲ್ ಬೇಕಾಗಬಹುದು. ಅದಕ್ಕೆ ಹೆಚ್ಚಿನ ಸಾಲ ಸಿಗುತ್ತದೆ. ಹಳೆಯ ಕಂಪನಿಗಳ ಕಚೇರಿ ವಿಸ್ತರಣೆ ಇತ್ಯಾದಿಗಳಿಗೆ ಧನ ಸಹಾಯ. ಅರ್ಹತೆಗಳು: ಭಾರತೀಯ ಪ್ರಜೆಯಾಗಿರಬೇಕು, ಹದಿನೆಂಟರಿಂದ ಅರವತ್ತೈದು ವರ್ಷಗಳ ವಯೋಮಿತಿ ಹೊಂದಿರಬೇಕು, ಹತ್ತು ಲಕ್ಷಕ್ಕಿಂತ ಕಡಿಮೆ ಮೊತ್ತದ ಸಾಲದ ಅಗತ್ಯವಿರುವ ಕೃಷಿಯೇತರ ಚಟುವಟಿಕೆಗಳನ್ನು ಪ್ರಾರಂಭಿಸುವವರು ಅರ್ಹರಾಗಿರುತ್ತಾರೆ. ಸಾಲವನ್ನು ವಿತರಿಸುವ ಬ್ಯಾಂಕ್ಗಳ ವಿವರ: ಇಪ್ಪತ್ತೊಂದು ಸಾರ್ವಜನಿಕ ವಲಯದ ಬ್ಯಾಂಕ್ಗಳು, ಮೂವತ್ತಾರು ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ಗಳು, ಹದಿನೆಂಟು ಖಾಸಗಿ ವಲಯದ ಬ್ಯಾಂಕ್ಗಳು, ಮೂವತ್ತೈದು ಬ್ಯಾಂಕಿಂಗ್ ಅಲ್ಲದ ಹಣಕಾಸು ಕಂಪನಿ, ಇಪ್ಪತ್ತೈದು ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು, ಹದಿನೈದು ಸಹಕಾರಿ ಬ್ಯಾಂಕ್ಗಳು, ಆರು ಸಣ್ಣ ಹಣಕಾಸು ಬ್ಯಾಂಕ್ಗಳು ಈ ಸಾಲವನ್ನು ವಿತರಿಸುತ್ತದೆ. ಬಡ್ಡಿದರ: ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಮಾರ್ಗಸೂಚಿಗಳ ಪ್ರಕಾರ ಕಾಲಕಾಲಕ್ಕೆ ಸಾಲ ನೀಡುವ ಸಂಸ್ಥೆಗಳಿಂದ ಬಡ್ಡಿದರಗಳನ್ನು ಘೋಷಿಸಲಾಗುತ್ತದೆ. ಅದರ ಆಧಾರದ ಮೇಲೆ ಅನ್ವಯವಾಗುವ ಬಡ್ಡಿದರವನ್ನು ನಿರ್ಧರಿಸಲಾಗುತ್ತದೆ. ಸಾಲದ ಮರುಪಾವತಿಗೆ ಅವಧಿ ಐದು ವರ್ಷಗಳವರೆಗೆ ವಿಸ್ತರಿಸಲಾಗಿದೆ. ಬೇಕಾಗುವ ದಾಖಲೆಗಳು: Aadhaar card, mobile number, photo, ವ್ಯಾಪಾರದ ಪುರಾವೆ ಅಂದರೆ ವ್ಯಾಪಾರದ ಐಡಿ ಅಥವಾ ಪರವಾನಗಿಗಳು, ಸಾಲದ ಅಗತ್ಯತೆಯ ಪುರಾವೆ ಅಂದರೆ ಸಲಕರಣೆ ಉಲ್ಲೇಖಗಳು, ಮಾರಾಟಗಾರರ ವಿವರಗಳು ಇತ್ಯಾದಿ. ಸ್ವಂತ ದುಡಿಮೆಯ ಮೂಲಕ ಜೀವನ ರೂಪಿಸಿಕೊಳ್ಳಬೇಕು ಅಂತಿರೋ ಎಷ್ಟೋ ಉದ್ಯೋಗಿ ಆಕಾಂಕ್ಷಿಗಳಿಗೆ ಇದೊಂದು ಪ್ರಯೋಜನಕಾರಿಯಾದ ಯೋಜನೆಯಾಗಿದೆ. ಅವಶ್ಯಕತೆ ಇರುವವರು ಈ ಯೋಜನೆಯ ಉಪಯೋಗ ಪಡೆದುಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತಷ್ಟು ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆದಷ್ಟು ಜನಕ್ಕೆ ವಿಡಿಯೋನ ಶೇರ್ ಮಾಡೋ ಮೂಲಕ ಉಪಯುಕ್ತವಾದ ಮಾಹಿತಿಯನ್ನು ತಿಳಿಸಿ.